ಇಂದಿನ ವಿಡಿಯೋದಲ್ಲಿ ಚಿತ್ತಾ ನಕ್ಷತ್ರಕ್ಕೆ ಸಂಬಂಧಿಸಿದ ಸುದರ್ಶನ ಚಕ್ರದ ಪೌರಾಣಿಕ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಸುದರ್ಶನ ಚಕ್ರದ ಉತ್ಪತ್ತಿ. Sudarshan Chakra ಹಿಂದೂ ಪೌರಾಣಿಕ ಕಥೆಗಳಲ್ಲೊಂದು ಅತ್ಯಂತ ಪವಿತ್ರ ಮತ್ತು ಶಕ್ತಿಶಾಲಿ ಶಸ್ತ್ರವಾಗಿದೆ. ಇದು ವಿಶೇಷವಾಗಿ ಶ್ರೀ ಮಹಾವಿಷ್ಣುವಿನ ಶಕ್ತಿಯ ಸಂಕೇತವಾಗಿದ್ದು, ದೇವತೆಗಳ ಮಧ್ಯೆ ಅಪಾರ ಗೌರವವನ್ನು ಪಡೆದಿದೆ. ಸುದರ್ಶನ ಚಕ್ರದ ಉತ್ಪತ್ತಿ ಮತ್ತು ಅದರ ಮಹತ್ವವು ಪೌರಾಣಿಕ ಇತಿಹಾಸದಲ್ಲಿ ವಿಶಿಷ್ಟ ಸ್ಥಾನ ಹೊಂದಿದೆ. ಇಂದು ನಾವು ಇದರ ಮೂಲ ಕಥೆಯನ್ನ ಹಾಗೂ ಅದರ ಆಧ್ಯಾತ್ಮಿಕ ಮಹತ್ವವನ್ನು ವಿವರಿಸಿ ಅರ್ಥ ಮಾಡಿಕೊಳ್ಳೋಣ. ವಿಷ್ಣುವಿಗೆ ಶಕ್ತಿಯ ಕೊರತೆಯಾಗಿದ್ದ ಸಂದರ್ಭದಲ್ಲಿ ಬ್ರಹ್ಮ ವಿಶ್ವಕರ್ಮನನ್ನ ಹೇಗೆ ಆಹ್ವಾನಿಸಿದ? ಹಳೆಯ ಕಾಲದಲ್ಲಿ ವಿಷ್ಣು ದೇವರ ಶಕ್ತಿ ಕೆಲವೊಮ್ಮೆ ಕ್ಷೀಣವಾಗುತ್ತಿತ್ತು. ಲೋಕದಲ್ಲಿ ದುಷ್ಟತೆಯ ಪ್ರಭಾವ ಹೆಚ್ಚಾದಾಗ ಸತ್ವದ ಸಮತೋಲನಕ್ಕೆ ವಿಘ್ನ ಉಂಟಾಗುತ್ತಿತ್ತು. ಇಂತಹ ಸಮಯದಲ್ಲಿ ವಿಷ್ಣುವಿಗೆ ಹೊಸ ಶಕ್ತಿಯ ಅವಶ್ಯಕತೆ ಉಂಟಾಯಿತು. ಆ ಸಮಯದಲ್ಲಿ ಬ್ರಹ್ಮದೇವನು ವಿಶ್ವದ ದೈವಿಕ ಶಿಲ್ಪಿ ವಿಶ್ವಕರ್ಮನನ್ನ ಕರೆದು ಪರಿಹಾರವನ್ನು ಅನ್ವೇಷಿಸಿದನು. ಬ್ರಹ್ಮನ ಪ್ರಕಾರ ವಿಶ್ವಕರ್ಮನು ವಿಶೇಷ ದೃಷ್ಟಿ ಮತ್ತು ಸೃಷ್ಟಿಯ ಶಕ್ತಿಯ ಮಹಿಮೆ ಹೊಂದಿದ್ದ ದೇವತೆ. ಅವನು ತನ್ನ ಶಕ್ತಿಯನ್ನ ವಿಶಾಲವಾಗಿ ಹರಡಿ ವಿಷ್ಣುವಿಗೆ ಸಕಲ ಶಕ್ತಿಯುಳ್ಳ ಸುದರ್ಶನ ಚಕ್ರವನ್ನು ರೂಪಿಸಲು ಸಾಮರ್ಥ್ಯವನ್ನು ನೀಡಿದನು. ಈ ಮೂಲಕ ವಿಷ್ಣು ಭಯಂಕರ ಶಕ್ತಿಯನ್ನು ಹೊಂದುವಂತೆ ಮಾರ್ಗದರ್ಶನವನ್ನು ನೀಡುತ್ತಾನೆ. ಸೂರ್ಯನ ಶಕ್ತಿಯನ್ನ ತಪಸ್ಸಿನ ಮೂಲಕ ಹೇಗೆ ಸೆಳೆದ? ನಂತರ ಸುದರ್ಶನ ಚಕ್ರದ ಶಕ್ತಿಯು ಸೂರ್ಯನ ಚಕ್ರದಿಂದ ಪ್ರೇರಿತವಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಸೂರ್ಯನ ಶಕ್ತಿಯನ್ನ ತಪಸ್ಸು ಮತ್ತು ಧ್ಯಾನದ ಮೂಲಕ ಸೆಳೆಯುವ ಕಥೆ ಇದೆ. ಪೌರಾಣಿಕ ಕಥೆಯ ಪ್ರಕಾರ ವಿಶ್ವಕರ್ಮನು ತನ್ನ ತಪಸ್ಸಿನ ಮೂಲಕ ಸೂರ್ಯನ ಶಕ್ತಿಯನ್ನು ಸೆಳೆದನು. ಸೂರ್ಯದೇವರ ಧೈರ್ಯ ಮತ್ತು ಉಜ್ವಲತೆಯನ್ನು ಅವನು ಸ್ವೀಕರಿಸಿದನು. ಇದರ ಪರಿಣಾಮವಾಗಿ ಸೂರ್ಯನ ಶಕ್ತಿಯು ಸುದರ್ಶನ ಚಕ್ರದಲ್ಲಿ ಪ್ರತಿಬಿಂಬಿತವಾಯಿತು. ಇದು ವಿಷ್ಣುವಿಗೆ ದೇವಾದಿ ದೇವನಾಗಿ ತನ್ನ ಶಕ್ತಿಯನ್ನು ಪ್ರತಿಬಿಂಬಿಸುವ ಒಂದು ಮಹತ್ವಪೂರ್ಣ ಚಕ್ರವಾಗಿತ್ತು. ಸುದರ್ಶನ ಚಕ್ರದ ವಿನ್ಯಾಸ ಮತ್ತು ವಿಷ್ಣು ದೇವರ ಶಕ್ತಿಯ ತಾತ್ವಿಕ ಅರ್ಥ. ಸುದರ್ಶನ ಚಕ್ರವು ಅತ್ಯಂತ ಸೂಕ್ಷ್ಮವಾದ ವಿನ್ಯಾಸವನ್ನು ಹೊಂದಿದೆ. ಇದರ ಚಕ್ರಾಕಾರದ ರೂಪವು ಸಂಕಷ್ಟ ಮತ್ತು ಭಯವನ್ನ ದೂರ ಮಾಡಲು ಸಹಕಾರಿಯಾಗುತ್ತೆ. ಅದು ದೈವತ್ವದ ಚಿಹ್ನೆಯಾಗಿದ್ದು ಶಕ್ತಿಯ ಪ್ರತೀಕವಾಗಿಯೂ ಕಾಣಿಸುತ್ತೆ. ವಿಶ್ವಕರ್ಮನು ಸುದರ್ಶನ ಚಕ್ರವನ್ನು ರೂಪಿಸಿದಾಗ ಅದರ ತಾತ್ವಿಕ ಶಕ್ತಿ ಅತ್ಯಂತ ಮಹತ್ವಪೂರ್ಣವಾಗಿತ್ತು. ಇದು ಸಮಯ, ಶಕ್ತಿ ಮತ್ತು ಪ್ರಪಂಚದ ಸೃಷ್ಟಿಯನ್ನು ಪ್ರತಿಬಿಂಬಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಸುದರ್ಶನ ಚಕ್ರವು ವಿಷ್ಣುವಿಗೆ ದೇವತೆಗಳ ಕರ್ತವ್ಯವನ್ನು ನಿರ್ವಹಿಸಲು ಮತ್ತು ಅವನ ಶಕ್ತಿಯನ್ನು ಮಹಾಮೈತ್ರಿ ಹಾಗೂ ಸಂರಕ್ಷಣೆ ರೂಪದಲ್ಲಿ ಬೆಳಗಿಸಲು ಸಹಾಯ ಮಾಡಿತು. ಈ ಚಕ್ರವು ಕೇವಲ ಒಂದು ಶಸ್ತ್ರವಲ್ಲ, ಅದು ಧರ್ಮವನ್ನ, ಸತ್ಯವನ್ನ ಮತ್ತು ಶಕ್ತಿಯನ್ನ ಪ್ರತಿಬಿಂಬಿಸುವ ದೈವಿಕ ಆಯುಧವಾಗಿಯೂ ಪರಿಗಣಿಸಲಾಗಿದೆ. ಈ ಮೂಲಕ ವಿಷ್ಣು ತನ್ನ ಶಕ್ತಿಯನ್ನು ಪ್ರತಿಷ್ಠಾಪಿಸಿ ತನ್ನ ಭಕ್ತರನ್ನು ರಕ್ಷಿಸಲು ಸುದರ್ಶನ ಚಕ್ರವನ್ನು ಧರಿಸಿದನು. Sudarshan Chakra ಮತ್ತು ಚಿತ್ತಾ ನಕ್ಷತ್ರದ ಸಂಬಂಧ. Sudarshan Chakra ಮತ್ತು ಚಿತ್ತಾ ನಕ್ಷತ್ರವು ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರತಿಬಿಂಬಿಸುವ ಮೂಲಕ ಪರಸ್ಪರ ಸಂಬಂಧಿಸಿದೆ. ಸುದರ್ಶನ ಚಕ್ರವು ವಿಷ್ಣುವಿನ ಶಕ್ತಿಯ ಸಂಕೇತವಾಗಿದ್ದು ಆತ್ಮಶಕ್ತಿ ಮತ್ತು ದೃಷ್ಟಿಯ ಸೃಷ್ಟಿಗೆ ಸಹಾಯ ಮಾಡುತ್ತೆ. ಚಿತ್ತಾ ನಕ್ಷತ್ರವು ವ್ಯಕ್ತಿಯ ಆತ್ಮಶಕ್ತಿಯನ್ನು ಉತ್ತೇಜಿಸುತ್ತದೆ ಮತ್ತು ಆತ್ಮಜ್ಞಾನಕ್ಕೆ ಮಾರ್ಗದರ್ಶನ ನೀಡುತ್ತೆ. ಸುದರ್ಶನ ಚಕ್ರವು ಸಮಯ ಮತ್ತು ಶಕ್ತಿಯ ಪ್ರತೀಕವಾಗಿದ್ದು ಚಿತ್ತಾ ನಕ್ಷತ್ರವು ವೈಯಕ್ತಿಕ ಶಕ್ತಿಯನ್ನು ಬೆಳಗಿಸುವ ನಕ್ಷತ್ರವಾಗಿದೆ.
ಇವೆರಡೂ ಭಯ ಮತ್ತು ದುಷ್ಟತೆಯನ್ನು ನಿವಾರಿಸಲು ಶಕ್ತಿಯುಳ್ಳದ್ದಾಗಿದೆ. ಇದು ಮಾನವನ ಮನಸ್ಸಿನಲ್ಲಿ ಶಾಂತಿ ಮತ್ತು ಸಾಧನೆಯನ್ನು ಉತ್ತೇಜಿಸುವ ಮೂಲಕ ಪರಸ್ಪರ ಶಕ್ತಿಯನ್ನು ಹಂಚಿಕೊಳ್ಳುತ್ತೆ. ಕೊನೆಯದಾಗಿ, ಸುದರ್ಶನ ಚಕ್ರವು ಬ್ರಹ್ಮನ ಆದೇಶವನ್ನು ಅನುಸರಿಸಿ ವಿಶ್ವಕರ್ಮನಿಂದ ರೂಪಿಸಲ್ಪಟ್ಟ ಶಕ್ತಿಶಾಲಿ ಚಕ್ರವಾಗಿದೆ. ಸೂರ್ಯನ ಶಕ್ತಿಯನ್ನು ತಪಸ್ಸಿನಿಂದ ಸೆಳೆಯುವ ಮೂಲಕ ಅದರ ಮಹತ್ವವನ್ನು ಮತ್ತು ಶಕ್ತಿಯನ್ನು ವೃದ್ಧಿಸಿದನು. ಇದನ್ನು ರೂಪಿಸಿದ್ದಕ್ಕೆ ವಿಷ್ಣು ತನ್ನ ಶಕ್ತಿಯನ್ನು ಪ್ರತಿಷ್ಠಾಪಿಸಿ ದೇವನ ರೂಪದಲ್ಲಿ ಪ್ರಪಂಚವನ್ನು ರಕ್ಷಿಸಿದನು. ಮುಂದಿನ ವಿಡಿಯೋದಲ್ಲಿ ಇಂದ್ರನ ವಜ್ರಾಯುಧದ ರಚನೆಯ ಬಗ್ಗೆ ತಿಳಿದುಕೊಳ್ಳೋಣ.